Sir good morning sir ಎಲ್ಲರಿಗೂ. ಸರ್, ಇದು ನಮ್ಮ ಚಿತ್ರದುರ್ಗದಿಂದ ಶಿವಮೊಗ್ಗ ಹೋಗುವಂಥ ರಸ್ತೆ ಇದು. ನಮ್ಮ ಭೂಮಿ ಪ್ರಿಯ ಚಾನಲಿಂದ ನಿಮಗೆ ಒಳ್ಳೆ ಪ್ರಾಪರ್ಟಿಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ದಿನನಿತ್ಯ ಶ್ರಮ ವಹಿಸ್ತಾ ಇರ್ತೀವಿ. ನೀವು ಸಹ ತುಂಬ ಸಹಕಾರ ಕೊಡ್ತಾ ಇರ್ತೀರ. ನಾನು ನಿಮಗೆ ಚಿತ್ರದುರ್ಗದಿಂದ ಕೇವಲ ಒಂದು 20 ಕಿಲೋಮೀಟ್ರ್ ದೂರದಲ್ಲಿ ನಿಮಗೆ ಒಳ್ಳೆ 1.5 ಎಕರೆ ಜಮೀನು ನಾನು ರೋಡ್ ಅಟ್ಯಾಚ್ ಆಗಿ ನಿಮಗೆ ಒಳ್ಳೆ ನಾರ್ತ್ ಫೇಸಿಗೆ ಕೊಡ್ತೀನಿ. ತುಂಬ ಚೆನ್ನಾಗಿರುವಂಥ ಭೂಮಿ. ರೋಡ್ ಫೇಸ್ಗೆ ನಮಗೆ 160ರಿಂದ 170 ಅಡಿ ಬರುತ್ತೆ ಫ್ರಂಟ್ ಫೇಸು. ಇಲ್ಲಿ ಎಲ್ಲ ಕಂಪ್ಲೀಟ್ ಕಮರ್ಷಿಯಲ್ ಪ್ರಾಪರ್ಟಿ ಇದು. ಭಾಳ ಚೆನ್ನಾಗಿದೆ ನೋಡಿ. ತೋಟ ಮಾಡೋರು ತೋಟ ಮಾಡಿದ್ದಾರೆ, ಅಗ್ರಿಕಲ್ಚರ್ ಮಾಡೋರು ಅಗ್ರಿಕಲ್ಚರ್ ಮಾಡಿದ್ದಾರೆ. ಬೇರೆ ತನಗೋಸ್ಕರ ಒಂದು ರೆಸ್ಟೋರೆಂಟು ಅಥವಾ ಒಂದು ಡಾಬಾ ಅಥವಾ ನಾವೇನಾದರೂ ಕಮರ್ಷಿಯಲ್ ಆಗಿ ಒಂದು ಕಾಂಪ್ಲೆಕ್ಸು ಈ ಥರ ನಿರ್ಮಾಣ ಮಾಡಬೇಕಂದ್ರೆ ತುಂಬ ಒಳ್ಳೆ ಒಂದು ಪ್ರಾಪರ್ಟಿ ಈ ಹೈವೇ ಅಟ್ಯಾಚು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಈ ಒಂದು ಪ್ರಾಪರ್ಟಿ. ಏನು ಈಗ ಮರ ಕಾಣ್ತಿದೆಯಾ, ಇದ್ರ ನೀಟ್ಗೆ ಸ್ಟಾರ್ಟ್ ಆಗಿದ್ದು. ಕಂಪ್ಲೀಟಾಗಿ ನಾವು ಮುಂದೆ ಬರ್ತಾ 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 ಕಂಪ್ಲೀಟಾಗಿ ನೋಡಿ ಈ ಕಂಬದವರೆಗೂ ಬರುತ್ತೆ, ಈ ಕಂಬದವರೆಗೂ ಬರುತ್ತೆ. ಒಳ್ಳೆ ಪ್ರಾಪರ್ಟಿ, ರೋಡ್ ಫೇಸ್ ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಪ್ರಾಪರ್ಟಿ. ಇದು ಶಿವಮೊಗ್ಗ ಟು ನಮ್ಮ ಚಿತ್ರದುರ್ಗ ಹೋಗ್ತಂಥ ಇದು ಸ್ಟೇಟ್ ಹೈವೇ. ಭಾಳ ಅನುಕೂಲ ಆಗುತ್ತೆ. ಇದನ್ನು ರೋಡ್ ಬಿಡ್ತಾದಷ್ಟು ಈ ರೋಡ್ಗೆ ತುಂಬ ಡಿಮ್ಯಾಂಡ್ ಇದೆ. ಯಾವ ಕಸ್ಟಮರ್ ಆಯಿತು ಈ ಒಂದು ರೋಡ್ ಫೇಸ್ಗೆ ಒಳ್ಳೆ ಒಂದು ಪ್ರಾಪರ್ಟಿ ಬೇಕು ಅಂದರೆ ನನಗೆ ಕಾಲ್ ಮಾಡಿ. ನಾನು ಒಳ್ಳೆ ಪ್ರಾಪರ್ಟಿನ ನಾನು ನಿಮಗೆ ರೆಫರ್ ಮಾಡ್ತೀನಿ. ಬೆಂಗಳೂರಿಂದ ಈ ಲ್ಯಾಂಡ್ಗೆ 220 ಕಿಲೋಮೀಟ್ರ್ ಆಗುತ್ತೆ. ನಮಗೆ ಶಿವಮೊಗ್ಗದಿಂದ ಇಲ್ಲಿಗಾದರೆ ಕೇವಲ ನಮಗೆ 76 ಕಿಲೋಮೀಟ್ರ್ ಆಗುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ, ಭಾಳ ಚೆನ್ನಾಗಿದೆ. Okay, thank you.